Hi friends, welcome back to my channel. ಇವಾಗ ಟೈಮ್ ಬಂದು ಐದು ಗಂಟೆ ಆಗಿದೆ. ಗುಂಡು ಮಲಗಿದ್ದಾಳೆ. ಫ್ರೆಂಡ್ಸ್, ಎಲ್ಲಿಗೆ ಹೋಗ್ತಾ ಇದ್ದೀವಿ ಗೊತ್ತಾ?
Hi friends, welcome back to my channel. ಇವತ್ತು ನಾವೆಲ್ಲ ಎಲ್ಲಿ ಹೊರಟಿದ್ದೀವಿ ಅಂತ ಅಂದರೆ ಬಿಳಿಗಿರಿ ರಂಗಪ್ಪನ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ನಾವು ನಮ್ಮ ತಂಗಿರೆಲ್ಲ ಹೋಗ್ತಾ ಇದ್ದೀವಿ. ಮುಂದೆ ನಮ್ಮ ಜೊತೆ ಯಾರು ಬರ್ತಿದ್ದಾರೆ ಅಂತ ಮುಂದೆ ವಿಡಿಯೋದಲ್ಲಿ ನೋಡಿ, ಓಕೆನಾ? ಇವಾಗೆಲ್ಲ ಗಾಡಿಗೆಲ್ಲ ಪೂಜೆ ಮಾಡಿಬಿಟ್ಟು ಹೊರಡ್ಬೇಕಲ್ವಾ, ಅದಕ್ಕೆ ಅವ್ರು ನೀರೆಲ್ಲ ಹಾಕ್ತಾಯಿದ್ದಾರೆ. ನಾವು ಗಾಡಿಗೆ ಮತ್ತೆ ಪೂಜೆ ಮಾಡಿ ಇವಾಗ ಹೊರಡ್ತೀವಿ. ಇವಾಗ ಟೈಮ್ ಬಂದು ಆರೂವರೆ ಆಗಿದೆ. ಅಲ್ಲೋಗಿ ಆ ಫ್ರೆಂಡ್ಸ್ನೆಲ್ಲ ಕರ್ಕೊಂಡು ಹೋಗ್ಬೇಕಿತ್ತು, ಅದಕ್ಕೆ ಅಲ್ಲಿಂದ ಹೊರಡೋದೇ ತುಂಬ ಲೇಟಾಯಿತು. ಅಲ್ಲಿಂದ ಅವ್ರ ಫ್ರೆಂಡ್ಸ್ನೆಲ್ಲ ಕರ್ಕೊಂಡು ಹೊರಡೋ ತನಕ ಒಂಬತ್ತು ಗಂಟೆ ಆಯಿತು. ಒಂಬತ್ತು ಗಂಟೆ ಆದಮೇಲೆ ಅಲ್ಲಿ ದಾರೀಲಿ ಹೋಗ್ತಾ ತಿಂಡಿ ಎಲ್ಲ ತಿಂದ್ವಿ. ಮತ್ತು ಅಲ್ಲಿ ಎಷ್ಟೊತ್ತಿಗೆ ಹೋದ್ವಿ ಅಂದರೆ ಅಲ್ಲಿಗೆ ಹೋಗೋ ತನಕ ಹನ್ನೊಂದು ಗಂಟೆ ಆಯಿತು. ಹನ್ನೊಂದು ಗಂಟೆಗೆ ಹೋಗಿ ಯಪ್ಪಾ ತುಂಬ ಘಾಟಿತ್ತು, ನಮಗಂತೂ ತುಂಬ ಭಯ ಆಗ್ತಾಯಿತ್ತು ಅದನ್ನೆಲ್ಲ ನೋಡಿ. ಹೋಗಿ ಅಲ್ಲೆಲ್ಲ ಪೂಜೆ ಮಾಡಿಸಿದ್ವಿ.
ಮೊದಲ ಬಾರಿಗೆ ಪ್ರೀತಿಯವರು ಹತ್ತಾ ಇದ್ದಾರೆ. ಚಲ ಆಯ್ ಮಾಡು. ಹ್ಞೂ ಬಾ ಬಾ. ಹ್ಞೂ ಆತು ಆತು ಆಯ್ ಮಾಡ್ಕೊಂಡು ಆತು. ಉಳಿಯಾರಪ್ಪ, ಏ ಆಯ್ ಮಾಡ್ಕೊಂಡು ಆತು.
ಅಲ್ಲೇ ಕೂತ್ಕೋ.
ನಾನು ಮುಂದೆ ಕ್ಯಾಮೆ ನೋಡು. ಫ್ರೆಂಡ್ಸ್, ನಾವೀಗ ಹೊರಟಿದ್ದೀವಿ. ಆಯ್ ಹೇಳಿ.
ನಮ್ ಗುಂಡು ತೋರಿಸ್ತೀನಿ ಬನ್ನಿ ನೋಡಿ.
ಗುಂಡು.
ನಮ್ ಗುಂಡು ಎಲ್ ರೋಡ್ ಚೆನ್ನಾಗಿಲ್ಲ, ಗುಂಡುನು ರೆಡಿ ಆಗಿದ್ದಾಳೆ.
ಓಯ್. ಕಮೆಂಟ್ ಮಾಡಿ. ನಾವು ನೀರೇ ಇಲ್ಲ ಚೆಲ್ವಿ. ಹಾಯ್ ಮಾಡಿ ಎಲ್ಲರೂ, ಹಾಯ್ ಮಾಡಿ. ಯಾರು ನೋಡ್ತಾ ಇಲ್ಲ ಫ್ರೆಂಡ್ಸ್.
ಏ ಏ ಈತ ಬಾ ಪ್ರೀತಿ
ಇಲ್ಲಿ
ಏ ಮಕ್ಕ ಉಚ್ಕೊಂತ ಬಿಡು. ಹೇಳದ್ರಾಯ್ತು ನೋಡಲ್ಲಿ ಎಲ್ಲ ಬೆಣ್ಣೆ ಇಟ್ಕೊಳ್ಳೋದು.
ಎಲ್ಲ ಹೇಳಿ, ನಮ್ ಚಾನಲ್ಗೆ ಹೇಳಿ ಎಲ್ಲ.
ಹಾಯ್ ಫ್ರೆಂಡ್ಸ್, ನಾವಿವತ್ತು ಬಿ ಆರ್ ಹಿಲ್ಸ್ಗೆ ಬಂದಿದೀವಿ. ಇವಾಗ ತಿಂಡಿ ಮಾಡಕ್ಕೆ ಅಂತ ಹಿಡಿದಿದೀವಿ. ತಂದಿರೋದು ಒಂಚೂರು.
ಅಯ್ಯೋ, ಮಧ್ಯ ರೋಡಲ್ಲಿ ನಿಂತಿದಿ.
ಈಗೇನು ಬ್ಯಾಗ್ ನೀರ್ ತಗೊಬರ್ತಾನ. ನಾನ್ ನಿನ್ನ ನಂಬ್ಕೊಂಡ್ ಬಂದಿನಿ.
ಏನ್ ಮಾಡ್ತಾ ಇದ್ದೀರಾ?
ನಾವೀಗ ತಿಂಡಿ ಇವಾಗ ಹತ್ತು ಗಂಟೆ ಕೊಡ್ತಾರೆ ತಿಂಡಿ.
Hi friends.
Laddu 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 ಗುಮ್ಮ ಗುಮ್ಮ.
ಇಲ್ಲಿ ಏ ಜಾಗ ಬಿಡಿ.
ನನ್ ಮಗ ಯಾರ್ದಕ್ಕೂ ಬರಲ್ಲ ಅಂದಲ್ಲ ಈಗ ನೋಡು.
ಬರ್ರಲ್ಲಿ. ಇವ್ರಿಬ್ರು ಫ್ರೆಂಡ್ಸ್ಗಳು ಕೂತ್ ಬಿಟ್ಟಿದ್ದಾರೆ. ಇವ್ರು ಈ ಕಡೆ ಕೂತಿದ್ದಾರೆ, ಈ ಕಡೆ.
ನೋಡ್ತಾ ಇರ್ಬೋದು ಫ್ರೆಂಡ್ಸ್, ನಾವು ಇವಾಗ ತಾನೇ ತಿಂಡಿ ಎಲ್ಲ ತಿನ್ಕೊಂಡು ಇವಾಗ ಬಿಳಿಗಿರಿ ರಂಗಪ್ಪನ ಬೆಟ್ಟ ಎಂಟರ್ ಆದ್ವಿ. ನೋಡಿ, ಬೇಸಿಗೆ ಇರೋದಕ್ಕೂ ಅದಕ್ಕೂ ಮರಗಳೆಲ್ಲ ಪಾಪ ಒಣಗೋಗ್ಬಿಟ್ಟಿದೆ, ಒಂದು ಗ್ರೀನ್ ಇಲ್ಲ, ಎಲ್ಲೋ ಒಂದೊಂದಿತ್ತು. ಆದರೆ ಸ್ವಲ್ಪ ಮಳೆ ಎಲ್ಲ ಬಿದ್ದಿದ್ರೆ ಇನ್ನೂ ಸ್ವಲ್ಪ ಗ್ರೀನರಿಯಾಗಿ ಚೆನ್ನಾಗಿರೋದು ನೋಡೋಕ್ಕೆ ಫುಲ್ಲು. ಇವಾಗೆಲ್ಲ ಮರಗಳೆಲ್ಲ ಒಣಗೋಗಿ ಪಾಪ ಒಂದು ಸ್ವಲ್ಪ ನೀರೇ ಇಲ್ಲ ಅವಕ್ಕೆ. ತುಂಬ ಅಂದರೆ ತುಂಬಾ ಬಿಸಿಲಿತ್ತು. ಕು ಯಪ್ಪ, ನೆಲಕ್ಕಂತೂ ಬರಿಗಾಲಲ್ಲಿ ನಡೆಯೋಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟೊಂದು ಬಿಸಿಲಿತ್ತು. ಯಪ್ಪ, ಹೆಂಗೋ ನಡ್ಕೊಂಡು ಹೋಗಿದ್ದಾಯಿತು ಆಮೇಲೆ.
Hi friends, welcome back to my channel. Preethi ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಅಷ್ಟೇ ನಂಗೆ ಗೊತ್ತಿರೋದು.
ಎಲ್ಲಿ ಹೋಗ್ತಾ ಇದ್ದೀರಾ?
ಅಯ್ಯಪ್ಪ, ನಾವ ಯಾವ್ದು ರಂಗನಾಥ ಸ್ವಾಮಿ ಬೆಟ್ಟಕ್ಕೆ,
ಹಾ, ಬಿಳಿಗಿರಿ ರಂಗ,
ಬಿಳಿಗಿರಿ ರಂಗಪ್ಪನ ಬೆಟ್ಟಕ್ಕೆ.
ಯಾರ್ಯಾರು ಹೋಗ್ತಾ ಇದ್ದೀರಾ?
ಎಲ್ಲರೂ ಹೋಗ್ತೀವಿ.
ಎಲ್ಲಾರು ಅಂದ್ರೆ ಯಾರ್ಯಾರು?
ಫೋಟೋ ಹಾಕ್ತೀವಿ ನೋಡ್ಕೊಳ್ಳಿ ಸ್ವಾಮಿ,
ಫೋಟೋ ಬೇರೆ ಹಾಕ್ತಾ ಅಂತ.
ಫೋಟೋ ಹಾಕ್ತೀವಿ ನೋಡ್ಕೊಳ್ಳಿ.
ಬೆಳಗ್ಗೆ ಎಷ್ಟೊತ್ತಿಗೆ ಬಂದ್ರಿ ನೀವು?
ಆ
ಎಷ್ಟೊತ್ತಿಗೆ ಬಂದ್ರಿ ಬೆಳಗ್ಗೆ?
ನಾವು ಬೆಳಗ್ಗೆ ಎಂಟು ಗಂಟೆಗ
ಹಾ, ಒಂಬತ್ತು ಗಂಟೆ ಆಗಿತ್ತು.
ನಾವ್ ಎದ್ದಿದ್ದು ನಾಲ್ಕು ಗಂಟೆಗೆ ಎದ್ವಿ, ರೆಡಿ ಆದ್ವಿ ಬಂದ್ವಿ.
ಹಾ.
ಇವಾಗಂತೂ ಎಲ್ಲರಿಗೂ ಗೊತ್ತಿರೋ ಹಾಗೆ ತುಂಬ ಅಂದರೆ ತುಂಬಾ ಬಿಸಿಲಿದೆ. ಪಾಪ ಪ್ರಾಣಿ ಪಕ್ಷಿಗಳಿಗಂತೂ ನೀರಿಲ್ಲದೆ ಅಂತೂ ಇರೋದಕ್ಕಾಗೋದೇ ಇಲ್ಲ. ನಿಮ್ಮ ಮನೆ ಹೊರ್ಗಡೆ ಆಗಲಿ ಟೆರೆಸ್ ಮೇಲಾಗಲಿ ಎಷ್ಟಾಗುತ್ತೋ ಅಷ್ಟು ನೀರನ್ನು ಇಡಿ, ಅವಕ್ಕೂ ತುಂಬ ಎಲ್ಪ್ ಆಗುತ್ತೆ. ಪಾಪ ಅವೇನು ಬಾಯಿ ಬಿಟ್ಟು ಕೇಳೋಕ್ಕಾಗುತ್ತಾ ನೀರು ಬೇಕು ಅಂತ? ನಾವೇ ತಿಳ್ಕೊಂಡು ನೀರನ್ನ ಆದಷ್ಟು ಇಡಿ.
ಬಸ್ ಬಂದ್ಬಿಟ್ಟಿದೆ ನಿಮ್ಗೆ.
ಅಕ್ಕ, ಇಲ್ಲಿ ಯಾರು ಇಲ್ಲ ಅಂತ ಬೇಡ ಬಿಡಕ್ಕ ಸಾಕು. ಅತ್ತಾಗ ಅವ್ರು ಇತ್ತಾಗ ಅವ್ರು ಖುಷಿಕ ಬಂದಿರ.
ಹೂವ ನೀನು, ಗದ್ದೆ ಬದಿಗರ್ಕೆ ನಾನು, ನಂಗಾಗಿ ಬೇಲಿ ದಾಟಿ ಬಂದೆ ನೀನು. ಎದೆಗೆ ಉಚಿನ ಕಾಯುವೆ ನಿನ್ನನು. ಯಾವ ಜನ್ಮದ ಗೆಳತಿ ನನ್ನ ಗೆಳತಿ ನನ್ನ ಗೆಳತಿ, ನನ್ನ ಜೀವದ ಒಡತಿ, ನನ್ನ ಒಡತಿ, ನನ್ನ ಒಡತಿ.
ನನ್ ಮಗಳೇ ಎದ್ಬಿಟ್ಟ, ನನ್ ಮಗಳೇ ಬೆದ್ಬಿಟ್ಟು ಎದ್ಬಿಟ್ಟ. ಅಯ್ಯಪ್ಪ, ಅವ್ವ ಏನು ಇಪ್ಪಟ್ಟಿ ಘಾಟು ಅಲ್ಲೇ ಹತ್ಕೊಟ್ಟೋಯ್ತು ಅಂತನ. ಅವ್ವ ಶಿವ, ಏ ಮೊದ್ಲು ಇಲ್ಲಿ ರೋಡ್ ಮಾಡ್ತಿದ್ರು ನಾವು ಬಂದಾಗ. ಸದ್ಯ ಹತ್ಬಿಟ್ವಲ್ಲ ಬೇಡಿ ಮನೆ.
ಪ್ರೀತಿ ನಿನ್ನ ಮ್ಯಾಲೆ ಮನಸ್ಸು ಲಗ್ನ ಆಗುವಂತೂ.
ಅಲ್ಲಿ ಹೋಗ್ ಮಾಡು ಪ್ರೀತಿ. ಅವ್ರದೆಲ್ಲ ಮಾಡು.
ನಿಂದೆಲ್ಲ ಮಾಡಿದ್ದೀನಿ ಕಣ್ ಬರ್ರೆ. ಮಾತಾಡಿ ಮತ್ತೆ. ಹ್ಞೂ,
ಎಲ್ಲ ಹಿಂದೆ ಬರ್ತಾ ಇದಾರೆ, ನಾವು ಇವಾಗ ಹೋಗ್ತಾ ಇದೀವಿ ಮುಂದೆ.
ನೋಡಿ, ಇವಾಗ ತಾನೇ ಇಳಿದ್ವಿ, ತುಂಬಾ ಬಿಸಿಲಿದೆ.
ತುಂಬಾ ಘಾಟು. ನನ್ಗಂತ ಜೀವ ಕೈಯಲ್ಲಿ ಬಂದೋಗಿತ್ತು. ಒಂಚೂರು ಮಿಸ್ ಆದ್ರೂ ಹೋಯ್ತೀವಿ ಇಲ್ಲಿಗೆ.
ಮೆಟ್ಲು ಹತ್ಬೇಕು,
ಮೆಟ್ಲು ಹತ್ಬೇಕು ಇವಾಗ. ಎಲ್ಲರೂ ಹಿಂದೆ ಬರ್ತಾ ಇದ್ದಾರೆ ನೋಡಿ, ಎಲ್ಲರೂ.
ಅಲ್ಲಿ ತೋರ್ಸಕ್ಕಾಗರು ತೋರಿಸ್ತೀನಿ ನಾನು, ಎಲ್ಲ ಹಿಂದೆ ತೋರ್ಸಕ್ಕಾಗರು ತೋರಿಸ್ತೀನಿ ತೋರ್ಸ್ತೀನಿ. ಅಲ್ಲಿ ವಿಡಿಯೋ ಮಾಡಕ್ ಬಿಡ್ತಾರೋ ಬಿಡೋರೋ ಗೊತ್ತಿಲ್ಲ.
ಗೊತ್ತಿಲ್ಲ, ನಾವು ಎಲ್ಲ ಕ್ಯಾಪ್ಚರ್ ಮಾಡ್ತೀವಿ.
ಜಾಸ್ತಿ.
ನಂಗೇನು ಕಾಲೆಲ್ಲ ನೋಡ್ತಾವೆ. ಮಾಡಿ ಹಿಂಗೆ ಹಿಂಗ್ ಮಾಡಿ ಹಿಂಗ್ ಮಾಡಿ. ನಾನೆಲ್ಲೋ ಕಾಣಿಸ್ಕೊಂಡೆ.
ನೋಡಿ ಧೃತಿ, ಇಲ್ಲಿ ನೋಡಿ, ಇವ್ರು ನೋಡಿ.
ಎಷ್ಟೊತ್ತು ಬೇಕು ಅಷ್ಟೇ ತಾನೇ?
ಗಾಡಿ
ಅಲ್ಲಿ ಮಾಡು, ಮೇಲ್ ಮಾಡಲ್ಲ ಕನ್ನಡ ನೋಡು. ಈ ಕಡೆ ಬರೇ.
ಲಡ್ಡು ಮಲಿಕೊಬಿಟ್ಟಿದ್ದಾಳೆ.
ನೀ ಹಂಗೆ ಹಿಡ್ಕ ನಡಿ. ನಿಮ್ನ ರೋಜ್ಗಳ ನಿಂತ್ಕೋಗಿ. ವಾ, ಏನ್ರು ಬಾರಿ ದುಡ್ಡು ಎಣಿಸ್ತೀರ ಬಿಡಿ, ಬಾರಿ ಬಾರಿ. ಬಂದ್ರೆ ಹೋಗೋಣ.
ಮಾಡು ನೆಟ್ಗೆ.
ಹಾ, ಮಾಡ್ತಾ ಇದೀನಿ ಹಿಂಗೆ.
ತುಂಬಾ ಬಿಸಿಲು, ತುಂಬಾ ಬಿಸಿಲಿದೆ. ನಾವು ಇವಾಗ ಬಂದಿದ್ದೀವಿ ದೇವಸ್ಥಾನ ತೋರಿಸೋಕ್ಕಾಗಲ್ಲ, ತೋರಿಸ್ತೀವಿ. ಓಕೆ. ಪೂಜೆ ಸುಮ್ತಾರ.
ಪಾಪು ತುಂಬಾ ಬಾರ್ಗಿನ್ ಮಾಡ್ತಾ ಇದಾರೆ ನೋಡಿ ಫ್ರೆಂಡ್ಸ್.
ಇಲ್ಲಿ ನಮ್ಮ ಲಡ್ಡು ಈಗ ಎದ್ದಿದ್ದಾಳೆ ನೋಡಿ, ಇವಾಗ ಎದ್ದಿದ್ದಾಳೆ, ಈಗ ಎದ್ದು ಅಳ್ತಾ ಇದ್ದಾಳೆ, ಅಳ್ತಾ ಇದ್ದಾಳೆ.
ಬಾರ್ಗಿನೇ ಮಾಡಲ್ಲ ಅವನು. ಅಲ್ಲಿ ಅವನು ಇದೆ ಕಡಿಮೆನೂ ಮಾಡಲ್ಲ ಅವನು ಮಾಡಿ.
ಹಾ, ಹೇಳಿದಷ್ಟು ಕಟ್ಬಿಟ್ಟು ಬರೋದು.
ಹತ್ತು ರೂಪಾಯಿ ಉಳಿಸಕ ಚೆಲುವಮ್ಮ ಅಷ್ಟು ಕಡ್ದಾಡ್ತಾಳ.
ಕಣ್ ಕಾಣ್ತಾ ಇಲ್ವಾ? ಏನ್ ಮಾಡ್ತಾ ಇದ್ದಾನೆ ಇಲ್ಲಿ?
ಮೂರ ಇನ್ನೊಬ್ರು ಇಸ್ತಾರ ಮೂರ ಆಗದ ನಮ್ದಾಗ. ಇಪ್ಪತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕೊಡ್ರ ನಾಲ್ಕು ಇಟ್ಕ. ಹಾ ಹಾ ಇಸ್ಕೊಳ್ಳಿ. ಬನ್ನಿ.
ನೋಡಿ, ಏ ಇಲ್ಲೇ ಇರ್ಬೋದು ಮೋಸ್ಟ್ಲಿ. Don't know, but ವಿಡಿಯೋ ಮಾಡ್ತಾ ಇದ್ದೀನಿ.
ಏನ್ ಮಾಡ್ತಾ ಇದೀಯ? ನಾನು ಮುಂದೆ ಹೋಗ್ತೀನಿ ನಾನು.
ಹಾಂ, ಹೂವು ಆಯ್ತು.
ಒಂದ್ ರೌಂಡ್ ಬರ ಅಂತ.
ಆ ಕಡೆನೇ ಅಂತ ಇಷ್ಟು ಜನ ಬಂದಿದ್ವಿ ನಾವು.
ಈಗ ಅಲ್ಲಣೆ ಹೋಗವ.
ಅಯ್ಯೋ, ಕಾಲೇನು ಸುಡ್ತಾವೆ ಮತ್ತೆ. ಹಾ ಬಿಡಿ.
ಕಟ್ ಮಾಡ್ಬಿಟ್ಟೆ.
ಹಾಯ್ ಫ್ರೆಂಡ್ಸ್.
ಏ ಮಾತಾಡೇ, ಸುಮ್ಮನೆ ವಿಡಿಯೋ ಮಾಡ್ಕೊರ.
ಆಮೇಲೆ ವಾಯ್ಸ್ ಅವ್ರು ಕೊಡ ಕೊಡತ್ಲು.
ಈಗಲೇ ಮಾತಾಡ್ಬೇಕು, ಅಲ್ಲೇನು ಕೊಟ್ಟೆ.
ಇಲ್ಲೇನ್ ಮಾತಾಡ?
ಅಯ್ಯೋ ಅಯ್ಯೋ, ಹೆಂಗ್ ಮಗ ಜಡಿ ಜನರ ಸಾವಿರ ಬಿಸಿಲು ನಿಂತ್ಕೊಳಕ್ಕಾಗಲ್ಲ.
ಓ, ನಿನ್ ಮುಂದೆನೆ ಮಾಡ್ಬೇಕು.
ನೀವು ಭಾನುವಾರ
ನಡ್ರಿ ನಡ್ರಿ ಪಾಪ ಹೋದ. ಏನಾರ ಹಿಂಗೈತೆ. ಸಪೋರ್ಟ್ ಮಾಡಿ ಅಲ್ಲ, ಇರು, ಸಪೋರ್ಟ್ ಮಾಡಿ. ನೋಡಿ ಎಷ್ಟು ಬಿಸಿಲು ಅಂತ.
ಚಪ್ರ ಆಗ್ತಾವೆ. ಪೆಂಡ ಆಯಿಲ್ ಹಾಕ್ತಿದ್ವಿ.
ಕ್ವಾಟ್ಲೆ ಅಂದ್ರೆ ಕ್ವಾಟ್ಲೆ.
ಹೆಂಗೆ ನಮ್ ಬೇಲು
ನಮ್ಮಿಬ್ರಿಗೆ ಐತೆ ಎಳಕತ್ತಾವಿ ಇಬ್ರು.
ಲಡ್ಡು.
ಒಂದ್ ತಲ್ಪಿನ ಹಾಕೊಳ್ಳೋ.
ಮಾಡ್ಕಡೆ ಸ್ವಲ್ಪ.
ಎಲ್ಲ ಪ್ರಸಾದವನ್ನು ತಗೊಂಡು ಕೂತ್ಕೊಂಡ್ರೆ ಏನ್ ಎಲ್ಲ ಬರೀ ತಿನ್ನೋದಕ್ಕೆ.
ಅವ್ರ ಗಂಡ ಹೇಳ್ತಿರ್ಗೆ ಎಲ್ಲ ಬೈಕೊಳ್ಳಿ ಎಲ್ಲ
ಮುದ್ದ.
ಹಿಂಗ್ ಬಳಸ್ಕೊಂಡು ಹಿಂಗ್ ಬರ್ಬೇಕು.
ಹತ್ತಿ ಬರಗಂಟ ಇಲ್ಲಿ ಹತ್ಕ ಬರಗಂಟ.
ಸಿಟಿ ಆಗ್ಬಿಡ್ರು.
ಲೇ, ನಮ್ದು ಒಂದ್ ತೆಗಿ, ಒಂಟಿ ಒಂಟಿ ಫೋಟೋ.
ನಾ ವಿಡಿಯೋ ಮಾಡ್ತಾ ಇದೀನಿ.
ಏ ಇಲ್ಲ, ಎಲ್ಲ ನಿಂತ್ಕೊಳ್ಳ, ಬನ್ನಿ ಇಲ್ಲಿ. ನಿಂತ್ಕೊಳ್ಳಿ, ಬೆಟ್ಟ ಕಾಣ್ತೀರಿ.
ಎಲ್ಲ ಕಾಣಲ್ಲ ಈ ಕಡೆ.
ಅವ್ರು ಮಾಡುವಾಗ
ಓ ನೋ, ಓ ನೋ.
ಕ್ಲಿಯರಿಟಿ.
ಇದು ನೋಡ್ತಾ ಸುಮ್ಮನೆ ಅವಾಗ ನೋಡ್ಬಿಡಿ.
ಅವ್ರೇನೋ ತಗತ್ತವ್ರೆ ನೋಡಿ. ಹೆಣ್ಮಕ್ಳು ಇದೆ ಹೊರ್ಗ ಒಂದು. ಹ್ಮ್ ಹ್ಮ್
ತೋರ್ಸ
ಬಾ ಜಲ್ದಿ ಬರ್ರಪ್ಪ, ನಾನು ಹೋಯ್ತೀನಿ. ನೋಡ್ ಪಾಪು, ಪಾಪ ಪಾಪು
ಇಲ್ಲಿ.
ಓಮನದೊಂದು ಅಂಟಿಸ್ಬೇಕಿತ್ತು.
ಹಾ ಇಲ್ಲಿ ಇಲ್ಲಿ ಲಡ್ಡು ಹಾಯ್ ಮಾತಾಡ್ತಾಳೆ. ಬುಡೆ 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 ಬುಡೆ
ಅಲ್ಲ ಮಾಡು.
ಗಿಲ್ಲಿ ಮಾತಾಡ್ತೀನಿ ಬಿಡು. ಗುಮ್ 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 ಸಾಕ್ ಬಿಡು.
ಚೆನ್ನಾಗಿ
ಸುಟ್ಟೋಯ್ತವ ಕಾಲು. ಸಖತ್ ಬಿಸಿಲು. ಇವಾಗ ಏನ್ ಮಾಡ್ತಾ ಇದೀವಿ ನಾವು?
ಇವಾಗ ಟೈಮ್ ಬಂದ್ಬಿಟ್ಟು ಹನ್ನೆರಡು ಗಂಟೆ ಹನ್ನೆರಡುವರೆ ಆಗಿದೆ, ಹನ್ನೆರಡು ಮುಕ್ಕಾಲು ಇನ್ನೇನು
ಅಯ್ಯಪ್ಪ, ಒಂದ್ ಎರಡ್ ಮೂರ್ ಗಂಟೆ ಆಗಿದೆ.
ಹನ್ನೆರಡು ನಲವತ್ತಾಗಿದೆ. ಚಿಕನ್ ಮಟನ್ ಎಲ್ಲ ತರಕ್ ಹೋಗಿದ್ದಾರೆ.
ಹೋಗಿದ್ದಾರೆ.
ಹೋಗಿದ್ದಾರೆ ಬಾಯ್ಸ್ ಎಲ್ಲ ಹೋಗಿದ್ದಾರೆ.
ಬಾಯ್ಸ್ ಎಲ್ಲ ಹೋಗಿದ್ದಾರೆ, ಗರ್ಲ್ಸ್ ಎಲ್ಲ ಟಿಟಿ ಒಳಗಡೆ ಕೂತಿದ್ವಿ.
ಗುಂಡು ನೋಡು,
ಹಾಯ್ ಮೇಡಮ.
ಹಾಯ್
ಬಾ ಧೃತಿ, ಚಿಕನ್ ಮಾಡಿಸ್ತೀನಿ ಬಾ.
ಬಿಸಿಲು ಅಂದ್ರೆ ಬಿಸಿಲು ಆಯ್ತಾ ಇಲ್ಲ.
ಹಾಯ್ ಮಗಳು, ಹಾಯ್
ಏ ಬಾರಿ ಧೃತಿ, ಚಿಕನ್ ಮಾಡಿಸ್ತೀನಿ ಬಾಯ್ಲಿ.
ಹಾಯ್ ಹಾಯ್
ಹಾಯ್ ಮಾಡು.
ಧೃತಿ ಇಲ್ಲಿ, ಹಾಯ್
ಹಾಯ್ ಹಾಯ್ ಎಲ್ಲೋಡಲ್ಲಿ ಹಾಯ್ ಅಲ್ಲಿಗೆ ಅಲ್ಲಿ ಹಾಯ್.
ಇಲ್ಲಿ ಇಲ್ಲಿ ಧೃತಿ ಇಲ್ಲಿ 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 ಹಾಯ್. ಘಾಟ್ ಅಂದ್ರೆ.
ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ನಾಳೆ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.